Friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಂಡೇ ಬ್ಲಾಗ್ಸು ಡೈಲಿ ರುಟೀನ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೈಲಿ ಬ್ಲಾಗ್ ಒಂದಿಗೆ ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಭಾನುವಾರದ ಬ್ಲಾಗ್ಸ್ ಡೈಲಿ ರುಟೀನ್ ಸ್ಟಾರ್ಟ್ ಮಾಡ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಭಾನುವಾರ ಆಗಿರೋದ್ರಿಂದ ಸೊ ಅನ್ನಕ್ಕೆ ಇಟ್ಟಿದ್ದೀನಿ ಫಸ್ಟು, ಮತ್ತು ಇಲ್ಲಿ ಚಿಕನ್ ಫ್ರೈ ಆಗ್ತಾ ಇದೆ. ಫ್ರೆಂಡ್ಸ್, ನಾನು ನಿನ್ನೆಯಿಂದ ಬ್ಲಾಗ್ಸ್ನ ಕಂಟಿನ್ಯೂ ಮಾಡಿರಲಿಲ್ಲ, ಮತ್ತು ಇವತ್ತು ಸೋಮವಾರದಿಂದ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಹೇರ್ ಪ್ಯಾಕ್ ಎಲ್ಲ ಯೂಸ್ ಮಾಡಿದ್ದೆ, ಇವಾಗ ಸ್ವಲ್ಪ ಆಯಿಲ್ ಎಲ್ಲ ಅಪ್ಲೈ ಮಾಡೋಣ ಅಂತೇಳಿ ಅಂಗಡಿಯಿಂದ ಇವಾಗ ಬಂದು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಸ್ವಲ್ಪ ಹೊಟ್ಟೆ ನೋವಿತ್ತು ಅಂತ ಹೇಳ್ಬಿಟ್ಟು ಸೊ ವಿಡಿಯೋ ಏನು ಮಾಡೋಕ್ಕೆ ಹೋಗಲಿಲ್ಲ, ಹಾಗೆ ಮನೆ ಮಲ್ಕೊಂಡ್ಬಿಟ್ವಿ. ಹಾಗಾಗಿ ಮತ್ತೆ ಇವತ್ತು ಬೇರೆ ಬ್ಲಾಗ್ಸ್ ಇತ್ತು, ಅದನ್ನೇ ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ನಾನು ಮಂಡೇ ಇವಾಗ ಅಂಗಡಿಯಿಂದ ಬಂದೆ, ಸಂಜೆನೆಲ್ಲ ಕ್ಲೀನ್ ಮಾಡಿಟ್ಟಿದ್ದಾಳೆ. ಇವಾಗ ಅಡುಗೆ ಮಾಡಬೇಕು, ಬೇಳೆ ಸಾಂಬಾರು ಮತ್ತು ರೈಸು. ಇಲ್ಲಿ ನಾನು ಇವಾಗ ಟೀ ಮಾಡ್ಕೊತಾ ಇದ್ದೀನಿ. ಓಕೆ, ಟೀ ಮಾಡಿಬಿಟ್ಟು ಮತ್ತೆ ಆಮೇಲೆ ವ್ಲಾಗ್ಸ್ ಕಂಟಿನ್ಯೂ ಮಾಡ್ತೀನಿ. ಸೊ ಏನಾದರೂ ಫೇಸ್ ಪ್ಯಾಕ್ನ ಯೂಸ್ ಮಾಡ್ತೀನಿ. ಫೇಸ್ ನೋಡಿ ತುಂಬಾ ಡಲ್ ಆಗಿದೆ. ಮನೆ ಕಡಲೆಕಾಯಿ ತೊಗೊಂಬಂದಿದ್ದಾರೆ. ಸೊ ಇದನ್ನು ಹುರಿತೀನಿ ಇವಾಗ. ಸ್ವಲ್ಪ ತಿಂತಾರೆ, ಮತ್ತೆ ಹಂಗೆ ಕಟ್ಟಿ ಇಟ್ಬಿಡ್ತಾರೆ, ಕವರಲ್ಲೆಲ್ಲ ಹಾಳಾಗ್ಬಿಡುತ್ತೆ. ಇವಾಗ ಹುರಿದ್ಬಿಟ್ಟು ಎಲ್ಲರಿಗೂ ತಿನ್ನೋದಕ್ಕೆ ಅಂಥೇಳಿ ಕೊಡ್ತೀನಿ. ಕಡಲೆಕಾಯಿ ತುಂಬಾ ಚೆನ್ನಾಗಿದೆ. ಸೊ ಮಣ್ಣಿಂದ ಸ್ಮೆಲ್ ನೋಡಿ ಎಷ್ಟು ಚೆನ್ನಾಗಿದೆ ಅಂಥೇಳಿ. ಸೊ ಬನ್ನಿ ಇದನ್ನು ಹುರ್ಕೊಂಡ್ಬಿಡೋಣ ಫಸ್ಟು. ಹುರ್ಕೊಂಡ್ಬಿಟ್ರೆ ಎಲ್ಲರೂ ತಿಂತಾರೆ, ಅದಕ್ಕೋಸ್ಕರ ಹುರಿದು ಇಟ್ಬಿಡ್ತೀನಿ. ಓಕೆ, ಇದು ಹುರಿತಾ ಇರಲಿ. ಈ ಕಡೆ ಟೀ ಕೂಡ ಇಟ್ಟಿದ್ದೀನಿ. ಸೊ ಅದಾಗಲಿ ಅಷ್ಟರಲ್ಲಿ ಕೆಲಸ ಸ್ವಲ್ಪ ಮುಗಿಸ್ಕೊಂಡು ಮುಲ್ತಾನಿ ಮಿಟ್ಟಿ ಫೇಸ್ ಪ್ಯಾಕ್ನ ಯೂಸ್ ಮಾಡೋಣ ಅಂಥೇಳಿ ಹಾಲು ಜೊತೆಗೆ ನಾನು ಮುಲ್ತಾನಿ ಮಿಟ್ಟಿ ಪ್ಯಾಕ್ನ ಯೂಸ್ ಮಾಡ್ತೀನಿ. ಸ್ವಲ್ಪ ಹಾಲು ಎತ್ಕೊಂಡಿದ್ದೀನಿ ನೋಡಿ, ಒಂದು 2 ಟೇಬಲ್ ಸ್ಪೂನ್ ಅಷ್ಟು. ಸೊ ಇಷ್ಟು ಬೇಕಾಗಲ್ಲ ನನಗೆ, ಬಟ್ 1 ಟೇಬಲ್ ಸ್ಪೂನ್ ಅಷ್ಟು ಸಾಕಾಗುತ್ತೆ. ಸೊ ಬನ್ನಿ ಬರೀ ಹಾಲಲ್ಲೇ ಕಲಸಿ ಮುಲ್ತಾನಿ ಮಿಟ್ಟಿ ಅಪ್ಲೈ ಮಾಡ್ಕೊಳ್ಳೋಣ. ಇಲ್ಲಿ ಬಂಜಾರ ಅವ್ರದ್ದು ಮುಲ್ತಾನಿ ಮಿಟ್ಟಿ ತೊಗೊಂಡಿದ್ದೀನಿ. ಇದರಲ್ಲಿ ಸುಮಾರು ವೆರೈಟಿ ಕಂಪ್ನಿಗಳು ಬರುತ್ತೆ, ಮತ್ತು ಇದು ತುಂಬಾ ಚೆನ್ನಾಗಿರುತ್ತೆ ನ್ಯಾಚುರಲ್ ಆಗಿ. ಹಾಗಾಗಿ ನಾನು ಇವತ್ತು ಹಾಲು ಜೊತೆಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಮುಲ್ತಾನಿ ಮಿಟ್ಟಿ ಹಾಕಿದ್ದೀನಿ. ನೋಡಿ, ಮುಲ್ತಾನಿ ಮಿಟ್ಟಿ ನಾನು 1 ಟೇಬಲ್ ಸ್ಪೂನ್ ಪೂರ್ತಿಯಾಗಿ ಹಾಕಿದ್ದೀನಿ. ಇವಾಗ ಕಲಿಸ್ಕೊಂಡು ಫೇಸ್ ನೀಟಾಗಿ ವಾಶ್ ಮಾಡಿಕೊಂಡು ಒಂದು 10 ನಿಮಿಷ ಅಪ್ಲೈ ಮಾಡಿಕೊಂಡ್ರೆ ಸಾಕು. ತುಂಬಾ ನಮ್ಮ ಸ್ಕಿನ್ನು ಟೈಟ್ನಿಂಗ್ ಮಾಡುತ್ತೆ ಮತ್ತು ತುಂಬಾ ಜೋತ್ ಬಿದ್ದಂಗೆ ಇರುತ್ತೆ ಅಲ್ವಾ. ಸೊ ಅದಕ್ಕೆಲ್ಲ ತುಂಬಾ ಯೂಸ್ಫುಲ್ ಆಗುತ್ತೆ ಇದು ಮುಲ್ತಾನಿ ಮಿಟ್ಟಿ. ಸೊ ನಿಮಗೆ ಹಾಲು ಸಾಲಿಲ್ಲ ಅಂದರೆ ನೀವು ಸ್ವಲ್ಪ ನೀರಾಗಲಿ ಇಲ್ಲ ಹಾಲಾಗಲಿ ಹಾಕಿ ಅಪ್ಲೈ ಮಾಡ್ಕೊಳ್ಳೋಣ. ತುಂಬಾ ನ್ಯಾಚುರಲ್ ಆಗಿ ವರ್ಕ್ ಮಾಡುತ್ತೆ ಇದು. ತುಂಬ ಹೆಂಗಾಗಿರೋದು ಕೂಡ ಹೆಲ್ಪ್ ಮಾಡುತ್ತೆ. ಹುರಿತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ ಇದು ಹುರಿತಾ ಇದ್ದಾಗೇ ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ಹುರ್ಕೊಂಬಿಡೋಣ. ನಾನು ಪ್ಯಾಕ್ ಯೂಸ್ ಮಾಡೋಕೆ ಮುಂಚೆನೇ ಇದೆಲ್ಲ ಮಾಡಿಬಿಟ್ಟು ಆಮೇಲೆ ಪ್ಯಾಕ್ ಯೂಸ್ ಮಾಡೋಣ ಅಂದ್ಕೊಂಡು ಸೊ ಹುರಿತಾ ಇದ್ದೀನಿ. ಚೆನ್ನಾಗಿ ಹುರಿಲಿ, ತುಂಬ ಟೇಸ್ಟಿ ಇರುತ್ತೆ ಇದು. ಸೊ ನನಗೂ ತುಂಬಾ ಇಷ್ಟ. ಬಟ್ ಇವಾಗ ಹೊಟ್ಟೆ ನೋವು ಇರೋದ್ರಿಂದ ಒಂದು ಸ್ವಲ್ಪ ಕಡಿಮೆ ತಿಂತಾಯಿದ್ದೀನಿ. ನೋಡಿ, ಹುರಿದಿದ್ದೀನಿ, ತುಂಬಾ ಟೇಸ್ಟಿಯಾಗಿದೆ.
ಸೊ ಬನ್ನಿ, ಇವಾಗ ಟೀ ಕುಡಿದ್ಬಿಟ್ಟು ಆಮೇಲೆ ಪ್ಯಾಕ್ನ ಅಪ್ಲೈ ಮಾಡ್ತೀನಿ. ಇವತ್ತು ನುಗ್ಗೆಕಾಯಿ ಸಾಂಬಾರು ಮಾಡ್ತಾಯಿದ್ದೀವಿ. ನುಗ್ಗೆಕಾಯಿ ಸಾಂಬಾರು ಮತ್ತು ರೈಸು. ಇಲ್ಲಿ ನೀರು ಮತ್ತು ತೊಗರಿ ಬೇಳೆ ಹಾಗೆ ಅರಶಿನ ಪುಡಿ ಹಾಕಿ ಫಸ್ಟು ಬೇಳೆ ಬೇಯಿಸ್ಕೊತಾ ಇದ್ದೀವಿ. ಇದರಲ್ಲಿ ಇವಾಗ 2 ಈರುಳ್ಳಿ ಹಾಕ್ತಾಯಿದ್ದೀವಿ. ಚಿಕ್ಕ ಚಿಕ್ಕದಾಗಿ 2 ಈರುಳ್ಳಿನ ಹಾಕಿ ಕರೆಕ್ಟಾಗಿ 2 ವಿಜಿಲ್ ಹಾಕಿಸ್ಕೊಂಬಿಡೋಣ ಫಸ್ಟು ಬೇಳೆನ. ಇವಾಗ ಈರುಳ್ಳಿನ ಹಾಕ್ತಾಯಿದ್ದೀನಿ. 2 ಈರುಳ್ಳಿ ಹಾಕಿ ಕರೆಕ್ಟಾಗಿ 2ರಿಂದ 3 ವಿಜಿಲ್ ಹಾಕಿಸ್ಕೊಂಡ್ಬಿಡೋಣ. ಬೇಳೆ ಚೆನ್ನಾಗಿ ಬೆಂದಿರಬೇಕು. ಆಮೇಲೆ ನುಗ್ಗೆಕಾಯಿನ ನಾವು ಇದರಲ್ಲಿ ಹಾಕಿ ಆಮೇಲೆ ಒಂದು ವಿಜಿಲ್ನ ಹಾಕಿಸ್ಕೋಬೋದು. ಇವಾಗ 2 ಟೊಮ್ಯಾಟೋನ ನ್ಯಾಶ್ ಮಾಡಿ ಬೇಳೆಗೆ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದನ್ನು 2 ವಿಜಿಲ್ ಹಾಕಿಸ್ಕೊಂಡ್ಬಿಡೋಣ, ಇಷ್ಟು ಸಾಕು. ಆಮೇಲೆ ನಾವು ನುಗ್ಗೆಕಾಯಿನ ಕಟ್ ಮಾಡಿ ಆಮೇಲೆ ಇನ್ನೊಂದು ವಿಜಿಲ್ ಹಾಕಿಸ್ಕೋಬೇಕು. ಇವಾಗ ಫೇಸ್ನ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಮುಲ್ತಾನಿ ಮಿಟ್ಟಿ ನಾನು ಹಾಲು ಜೊತೆಗೆ ಕಲಿಸ್ಕೊಂಡಿದ್ದೀನಿ. ಸೊ ನಿಮ್ಮ ಸ್ಕಿನ್ ಏನಾದರೂ ಜೋತ್ ಬಿದ್ದಿದೆಯಾ, ತುಂಬಾ ಏಜ್ ಆಗಿರೋ ರೀತಿ ಏನಾದರೂ ಕಾಣಿಸ್ತಾ ಇದೆ, ಸೊ ಈ ಪ್ಯಾಕ್ನ ಯೂಸ್ ಮಾಡಿ, ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ. ಮತ್ತು ಡೈಲಿ ಕೂಡ ಯೂಸ್ ಮಾಡ್ಬೋದು, ಇಲ್ಲ ವಾರಕ್ಕೆ ಒಂದ್ಸರಿ ಆದರೂ ಯೂಸ್ ಮಾಡ್ಬೋದು. ಒಂದ್ಸರಿ ತಂದು ಇಟ್ಕೊಂಡ್ಬಿಟ್ರೆ ಸೊ 2 ವರ್ಷ, 2ರಿಂದ 3 ವರ್ಷ ಟೈಮ್ ಇರುತ್ತೆ. ಸೊ ಯಾವಾಗ ಬೇಕಾದರೂ ಯೂಸ್ ಮಾಡ್ಬೋದು. ಸೊ ಬನ್ನಿ, ಇವಾಗ ನಾನು ಫೇಸ್ಗೆ ಅಪ್ಲೈ ಮಾಡ್ಕೋತಾ ಇದ್ದೀನಿ. ನೋಡಿ, ಒಂದು ದಪ್ಪ ಲೇಯರ್ ಆಗಿ ಅಪ್ಲೈ ಮಾಡ್ಕೊತೀನಿ. ಫಸ್ಟು ಒಂದು 10 ನಿಮಿಷ ಇಟ್ಕೊಂಡ್ರೆ ಸಾಕು, ತುಂಬಾ ಟೈಟ್ನಿಂಗ್ ಆಗುತ್ತೆ ಮತ್ತು ಒಣಗಿರೋ ಥರ ನಮಗೆ ಗೊತ್ತಾಗುತ್ತೆ. ಆವಾಗ ನಾವು ತಣ್ಣೀರಿಂದ ವಾಶ್ ಮಾಡಿಕೊಂಡ್ರೆ ಆಯಿತು. ತುಂಬಾ ನ್ಯಾಚುರಲ್ ಆಗಿರೋಂಥ ಮುಲ್ತಾನಿ ಮಿಟ್ಟಿ ಇದು. ಇವಾಗ ಮುಖಕ್ಕೆ ಚೆನ್ನಾಗಿ ನೀಟಾಗಿ ವಾಶ್ ಮಾಡ್ಕೊಂಡಾದಮೇಲೆ ನಾನು ನೀಟಾಗಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಒಂದು ದಪ್ಪ ಲೇಯರಾಗಿ ಅಪ್ಲೈ ಮಾಡಿಕೊಂಡ್ರೆ ಸಾಕು. ಅಪ್ಲೈ ಮಾಡಿ ಒಂದು ಕರೆಕ್ಟಾಗಿ ಒಂದು 10 ನಿಮಿಷಕ್ಕೆಲ್ಲನೂ ಇದು ಒಣಗೋಗುತ್ತೆ. ಆಮೇಲೆ ನಾವು ನೀಟಾಗಿ ತಣ್ಣೀರಿಂದ ವಾಶ್ ಮಾಡಿದ್ರೆ ಆಯಿತು. ನಾನು ಆದಷ್ಟು ನೈಟ್ ಟೈಮ್ ಈ ಥರ ಪ್ಯಾಕ್ಗಳನ್ನ ಯೂಸ್ ಮಾಡ್ತೀನಿ, ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಇವಾಗ ಅಪ್ಲೈ ಮಾಡಿದ್ದೀನಿ. ಇದು ಒಣಗಿದ ಮೇಲೆ ಮತ್ತೆ ನಾನು ವಾಶ್ ಮಾಡಿ ತೋರಿಸ್ತೀನಿ. ಕರೆಕ್ಟಾಗಿ ಒಂದು 10 ನಿಮಿಷ ಇಟ್ಕೊಂಡು ವಾಶ್ ಮಾಡ್ಕೋತೀನಿ. 2 ವಿಜಿಲ್ ಆಗಿದೆ. ಇವಾಗ ಗ್ಯಾಸ್ನ ಆಫ್ ಮಾಡ್ಕೋತೀನಿ ನಾನು. ಬೇಳೆದು ಇಟ್ಟು ಈ ಕಡೆ ಅನ್ನ ಕೂಡ ಇಡ್ತಾ ಇದ್ದೀನಿ. ಅಕ್ಕಿನ ಕ್ಲೀನಾಗಿ ವಾಶ್ ಮಾಡಿದ್ದೀನಿ. ಇವಾಗ ಬೇಳೆ ಮೇಲೆ ಒಂದು ಮುದ್ದೆ ಮಾಡ್ಕೊತೀನಿ ನಾನು. ಆಮೇಲೆ ಮುದ್ದೆ ಚೆನ್ನಾಗಿರುತ್ತೆ ನುಗ್ಗೆಕಾಯಿ ಸಾಂಬಾರು ಮೇಲೆ. ಅನ್ನ ಬೇಯಿಸೋಕೆ ಇಟ್ಬಿಡ್ತೀನಿ ಫಸ್ಟ್. ಒಣಗಿದೆ. ಇಷ್ಟು ಒಣಗಿದ ಮೇಲೆ ನಾವು ವಾಶ್ ಮಾಡ್ಕೊಳ್ಳೋಣ. ಇವಾಗ ತಣ್ಣೀರಿಂದ ನೀಟಾಗಿ ವಾಶ್ ಮಾಡಿಕೊಂಡು ಮತ್ತೆ ತೋರಿಸ್ತೀನಿ. ನೋಡಿ ಎಷ್ಟು ಗಲಾಟೆ ಮಾಡ್ತಾರೆ ಮಕ್ಕಳು. ಕ್ರಿಕೆಟ್ ಶರ್ಟ್ ಹಾಕಿದ್ದಾರೆ. ಸೊ ಬನ್ನಿ, ಇವಾಗ ಇದನ್ನು ನೀಟಾಗಿ ವಾಶ್ ಮಾಡ್ಕೊಂಡಿರ್ತೀನಿ. ಸೊ ನೋಡಿ ಫ್ರೆಂಡ್ಸ್, ನಾನು ಪ್ಯಾಕ್ ಯೂಸ್ ಮಾಡಿದ್ನಲ್ಲ, ಇವಾಗ ವಾಶ್ ಮಾಡಿದ್ದೀನಿ. ಸೊ ಇವಾಗ ಮುಖ ವಾಶ್ ಮಾಡಿದ ಮೇಲೆ ನೋಡಿ ಈ ರೀತಿಯಾಗಿ ಶೈನಿಂಗ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಮತ್ತು ತುಂಬಾ ವೈಟ್ ಆಗೋದಕ್ಕೆ ಮತ್ತು ಆಯ್ಲಿ ಸ್ಕಿನ್ ಇರೋರಿಗೆ ಆಯಿಲ್ ಡ್ರೈ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಇದು ಮುಲ್ತಾನಿ ಮಿಟ್ಟಿ. ಸೊ ಇದನ್ನು ಯಾರು ಬೇಕಾದರೂ ಯೂಸ್ ಮಾಡ್ಬೋದು, ಜೆಂಟ್ಸ್ ಲೇಡೀಸ್ ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಸೊ ಏಜ್ ಗ್ರೂಪ್ಸ್ ಅಂದರೆ 10 ವರ್ಷ ಮೇಲ್ಪಟ್ಟ ಮಕ್ಕಳಿಂದ ಹಿಡಿದು ಸೊ ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಪ್ಯಾಕು ತುಂಬ ಚೆನ್ನಾಗಿರುತ್ತೆ.
ಇರೋ ಎಲ್ಲ ಕೆಲಸನ ಮುಗಿಸ್ಕೊಂಡೆ. ಈ ಕಡೆ ಬೇಳೆ ಕೂಡ ವಿಸಿಲ್ ಹಾಕಿದೆ, ಅನ್ನ ಕೂಡ ಆಗಿದೆ. ಅನ್ನ ಮಸಿದ್ ಬಿಡ್ತೀನಿ ಇವಾಗ. ಸೊ ಅನ್ನ ಆದಮೇಲೆ ಒಂದು ಬಿಸಿ ಬಿಸಿಯಾಗಿರೋಂಥ ಎರಡು ಮುದ್ದೆ ಮಾಡ್ಕೊತೀನಿ ನಾನು. ನುಗ್ಗೆಕಾಯಿ ಸಾಂಬಾರ್ ಜೊತೆ ತುಂಬ ಚೆನ್ನಾಗಿರುತ್ತೆ. ನಾನು ನುಗ್ಗೆಕಾಯಿ ಈ ರೀತಿ ಕಟ್ ಮಾಡಿದ್ದೀನಿ. ಇದ್ರ ಮೇಲೆ ಅದೇನು ಸಿಪ್ಪೆ ಏನು ತೆಗ್ದಿಲ್ಲ, ನಾನು ನಾರೇನು ತೆಗ್ದಿಲ್ಲ, ಹಾಗೆ ಇರಲಿ, ಚೆನ್ನಾಗಿರುತ್ತೆ. ಮತ್ತು ಕುಕ್ಕರ್ ವಿಜಿಲ್ ಹಾಕಿಸ್ತೀವಲ್ಲ, ನುಣ್ಣಗೆ ಬೇಯಲ್ಲ ಈ ಥರ ಕಟ್ ಮಾಡಿಕೊಂಡ್ರೆ. ಸೊ ಬನ್ನಿ, ಇದನ್ನು ಇವಾಗ ಬೆಳ್ಳುಳ್ಳಿ ಎಲ್ಲನೂ ಸುಲ್ಕೊಂಡ್ಬಿಡ್ತೀನಿ ನಾನು. ಇದನ್ನೆಲ್ಲ ನೋಡಿ ಈ ರೀತಿ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಬೇಳೆ ಬೆಂದು ಕುಕ್ಕರ್ ಪೂರ್ತಿಯಾಗಿ ತಣ್ಣಗಾಗಿದೆ, ಹಾಗೆ ತೆಗ್ದಿದ್ದೀನಿ ನೋಡಿ. ಚೆನ್ನಾಗಿ ಬೇಳೆನೂ ಈರುಳ್ಳಿ ಟೊಮೆಟೊ ಎಲ್ಲ ನುಣ್ಣಗೆ ಬೆಂದಿದೆ. ಇದನ್ನೇನು ಇವಾಗ ನಾನು ಮಸಾಲೆ ಏನು ಹಾಕ್ತಾ ಇಲ್ಲ, ಹಾಗೇನೆ ಮ್ಯಾಶ್ ಮಾಡಿಬಿಟ್ಟು ನುಗ್ಗೆಕಾಯಿ ಹಾಕಿ ಇದರಲ್ಲೇ ಒಂದು ವಿಜಿಲ್ ಹಾಕಿಸ್ಕೊತೀನಿ. ಬೆಂದಿದೆ. ಇವಾಗ ನುಗ್ಗೆಕಾಯಿ ವಾಶ್ ಮಾಡಿರೋಂಥ ಇದಕ್ಕೇ ನಾನು ಬೇಳೆ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಕುಕ್ಕರಲ್ಲೇ ಒಗ್ಗರಣೆ ಮಾಡ್ಕೋತೀನಿ. ಕುಕ್ಕರಲ್ಲಿ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗಿದೆ. ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಇದೆಲ್ಲ ಮೆಣಸಿನ್ಕಾಯಿ ಫ್ರೈ ಆದಮೇಲೆ ನಾವು ಸಾಸಿವೆ ಜೀರಿಗೆ ಎಲ್ಲ ಹಾಕ್ಕೊಳ್ಳೋಣ. ನಾನು ಕರಿಬೇವು, ಸಾಸಿವೆ, ಜೀರಿಗೆ ಮತ್ತು ಒಂದು ಗಡ್ಡೆ ಪೂರ್ತಿಗೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಹಾಗೆ ಕೊತ್ತಂಬರಿ. ಸೊ ಕೊತ್ತಂಬರಿ ಒಂದು ಬಿಟ್ಟು ಮಿಕ್ಕಿದೆಲ್ಲ ಹಾಕ್ಕೋತಾ ಇದ್ದೀನಿ ನೋಡಿ. ಇವೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಡೋಣ. ಆಮೇಲೆ ಕೊತ್ತಂಬರಿ ಹಾಕ್ತೀನಿ, ಸ್ವಲ್ಪ ಹಾಕ್ತೀನಿ ಇವಾಗ. ಇಷ್ಟು ಮಾತ್ರ ಮಿಗಿಸ್ಕೊಂಡಿದ್ದೀನಿ ಕೊತ್ತಂಬರಿ. ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ. ಇದು ಹಾಕಿದ ಕೂಡಲೇ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟು ಇವಾಗ ಬೇಯಿಸಿರೋಂಥ ನುಗ್ಗೆಕಾಯಿ ಮತ್ತು ಬೇಳೆ ನೀರು ಹಾಕೊಳ್ಳೋಣ. ಇವಾಗ ಹಾಕ್ಬಿಟ್ಟು ಆಮೇಲೆ ಇರೋ ಬೇಳೆ ನೀರೆಲ್ಲನೂ ಇದಕ್ಕೆ ಸೇರಿಸ್ಕೊಂಡ್ಬಿಡೋಣ, ಓಕೆನಾ? ಇವಾಗ 1.5 ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿ ಹಾಕ್ತಾ ಇದ್ದೀನಿ. ಸಾಂಬಾರು ಪುಡಿ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಉಳಿದಿರೋಂಥ ಬೇಳೆ ನೀರು ಇದಕ್ಕೆ ಸೇರಿಸ್ಕೊಂಡ್ಬಿಡೋಣ. ತುಂಬಾ ಟೇಸ್ಟ್ ಇರುತ್ತೆ. ಒಂದು ವಿಸಿಲ್ ಹಾಕಿಸ್ಕೊಳ್ಳೋಣ ಸಾಕು. ಎಲ್ಲ ಬೇಳೆ ಇದೆಲ್ಲನೂ ನುಗ್ಗೆಕಾಯಿ ಎಲ್ಲ ಸೇರಿ ಹಾಕೊಂಡ್ಬಿಟ್ಟು ಕರೆಕ್ಟಾಗಿ ಒಂದು ವಿಸಿಲ್ ಹಾಕಿಸ್ಕೊಂಡ್ಬಿಡೋಣ ಸಾಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಟ್ರೆ ಆಯಿತು.
ಅರ್ಧ ಟೇಬಲ್ ಸ್ಪೂನು ಧನಿಯಾ ಪುಡಿ ಹಾಕಿದ್ದೀನಿ ನಾನು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ನೀರು ಎಷ್ಟು ಬೇಕು ನೋಡಿಕೊಂಡು ನೀರು ಹಾಕ್ಕೊಂಡ್ಬಿಡೋಣ. ನಾನು ಇನ್ನೊಂದು ಅರ್ಧ ಲೋಟ ನೀರು ಹಾಕ್ಕೊತೀನಿ ಅದಕ್ಕೆ. ನೋಡಿ, ಆಲ್ರೆಡಿ ಕುಕ್ಕರ್ ಫುಲ್ಲಾಗಿದೆ. ಸೊ ನಮಗೊಂದು 7-8 ಜನಕ್ಕೆ ಆಗ್ಬೇಕು ಸಾಂಬಾರು, ಆ ಥರ ಮಾಡ್ತಾಯಿದ್ದೀನಿ ನೋಡಿ.
ಸಾಂಬಾರ್ ಪುಡಿನೂ.
ಇವಾಗ ಕರೆಕ್ಟಾಗಿ ಒಂದು ವಿಜಿಲ್ ಹಾಕಿಸ್ಕೋತೀನಿ. ನೀವು ಬೇಕಾದರೆ ಇದಕ್ಕೆ ಈ ಟೈಮಲ್ಲಿ ಕೊಬ್ಬರಿನೂ ಮತ್ತು ಸ್ವಲ್ಪ ಈರುಳ್ಳಿ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ರುಬ್ಬಿಬಿಟ್ಟು ಹಾಕಿದ್ರು ಕೂಡ ತುಂಬಾ ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ ಸಾಂಬಾರು. ನಾನು ಕೊಬ್ಬರಿ ಏನು ಹಾಕಿಲ್ಲ, ಹಂಗೆ ಮಾಡ್ತಾಯಿದ್ದೀನಿ. ಕುದೀತಾ ಇದೆ. ಇವಾಗ ಮುದ್ದೆಗೆ ನಾನು ಸ್ವಲ್ಪ ಅನ್ನ ಬೇಯಿಸಿದ್ನಲ್ಲ, ಅನ್ನ ಹಾಕ್ಕೋತಾ ಇದ್ದೀನಿ. ಸ್ವಲ್ಪನೇ ಹಾಕಿದ್ದೀನಿ, ಇನ್ನೂ ಬೇಕಾದರೆ ಹಾಕ್ಕೋಬೋದು ಅನ್ನ, ಚೆನ್ನಾಗಿರುತ್ತೆ ಅನ್ನ ಜಾಸ್ತಿ ಹಾಕಿದಷ್ಟು. ಇನ್ನೊಂದು ಸೌಟ್ ಹಾಕ್ಕೋತೀನಿ. ಈ ಚಪಾತಿ ಲಟ್ಸುವಂಥ ಕೋಲಿಂದ ನಾನು ಮುದ್ದೆ ಮಾಡ್ಕೋತೀನಿ. ಹಾಗೆ ನಾನು ಇವಾಗ 1 ಕಪ್ ಆಗುವಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಕಪ್ಪು ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕಿದ್ದೀನಿ. ಸೊ ನೀರು ಕುದೀತಾ ಇದೆ, ಬನ್ನಿ ಮುದ್ದೆ ಕಟ್ಕೊಂಡ್ಬಿಡೋಣ ಇವಾಗ. ಬನ್ನಿ ಇವಾಗ ಮುದ್ದೆನ ಕಟ್ಕೊಂಡ್ಬಿಡೋಣ. ನೀರು ಕುದೀತಾ ಇದೆ, ಮುದ್ದೆಗೆ ನೀರು ಕುದೀತಾ ಇದೆ. ಮುದ್ದೆ ಕಟ್ಟೋದಕ್ಕೆ ನೀರು ಮತ್ತು ಅನ್ನ ಹಾಕಿದ್ನಲ್ಲ, ಎಲ್ಲ ಕುದೀತಾ ಇದ್ದಂಗೆ ರಾಗಿ ಹಸಿಟ್ಟನ್ನು ಒಂದು ಬಟ್ಲು ಪೂರ್ತಿ ತಗೊಂಡಿದ್ದೀನಿ. ನೀರು ಅಳತೆ ಕೂಡ ಹೇಳಿದ್ದೀನಿ. ಅದು ಕುದೀತಾ ಇದ್ದಂಗೆ ನಾವು ಈ ರೀತಿಯಾಗಿ ಒಂದು ಕೈಯಿಂದ ತಿರ್ಗಿಸ್ಕೊತಾನೆ ಹಿಟ್ಟೆಲ್ಲನೂ ಹಾಕಿಬಿಟ್ಟು ನೀಟಾಗಿ ಇದೇ ರೀತಿ ಕಡಾಯಲ್ಲಿ ನಾವು ತಿರ್ಗಿಸ್ಕೊತ ಇದ್ದಂಗೆ ಗಂಟುಗಳು ಒಂದು ಆಗೋದಿಲ್ಲ. ಸೊ ಹೊಸೊಬ್ರು ಯಾರನ್ನ ಈ ರೀತಿ ಮಾಡ್ತಾಯಿದ್ರೆ ಕಡಾಯಲ್ಲಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಒಂದು ಗಂಟು ಬರೋದಿಲ್ಲ. ಸೊ ಇವಾಗ ಹೊಸ್ದಾಗಿ ಕಲಿತಾ ಇದ್ದೀವಿ ಅಂದಾಗ ಈ ರೀತಿ ಕಡಾಯಲ್ಲಿ ಮಾಡಿಕೊಂಡ್ರೆ ತುಂಬ ನೀಟಾಗಿ ಕ್ಲೀನಾಗಿ ಬರುತ್ತೆ ಮುದ್ದೆ. ನೋಡಿ, ಮುದ್ದೆ ಎಲ್ಲ ನೀಟಾಗಿ ಇವಾಗ ತೊಳಸಿದ್ದೀನಿ. ಇದನ್ನು ನಾನು ಒಂದು ಪ್ಲೇಟ್ ಮುಚ್ಚಿ ಕರೆಕ್ಟಾಗಿ 5 ನಿಮಿಷ ನೋಡಿ ಕಡಿಮೆ ಉರಿ ಇಟ್ಟು ಬೇಯಿಸ್ತೀನಿ. ಮತ್ತು ಗ್ಯಾಸ್ ಆಫ್ ಮಾಡಿ ಒಂದೆರಡು ನಿಮಿಷ ಇಟ್ಟು ಆಮೇಲೆ ಮುದ್ದೆನ ಕಟ್ಕೋತೀನಿ. ತುಂಬಾ ಚೆನ್ನಾಗಿರುತ್ತೆ ಮುದ್ದೆ ಮಾತ್ರ ಸಾಫ್ಟಾಗಿ. ಇಲ್ಲಿ ನುಗ್ಗೆಕಾಯಿ ಸಾಂಬಾರು ನಾನು ಒಂದೇ ಒಂದು ವಿಜಿಲ್ ಹಾಕ್ಸಿದ್ದೀನಿ. ನೋಡಿ, ಈ ರೀತಿಯಾಗಿ ಒಂಚೂರು ನ್ಯಾಶ್ ಆಗದಿರ ನೀಟಾಗಿ ಬೆಂದಿರತ್ತೆ. ಅಂದರೆ ಅದ್ರ ಮೇಲಿರೋಂಥ ನಾರುಗಳು ಜಾಸ್ತಿ ತೆಗಿಬಾರ್ದು, ಅವಾಗ ನುಗ್ಗೆಕಾಯಿ ಜಾಸ್ತಿ ನುಣ್ಣಗಾಗ್ದಿರ ಈ ರೀತಿ ಇಡೀ ಇಡೀ ನುಗ್ಗೆಕಾಯಿ ಹಾಗೆ ಸಿಗುತ್ತೆ. ತುಂಬಾ ರುಚಿಯಾಗಿತ್ತು ಸಾಂಬಾರು ಇವತ್ತು. ಮುದ್ದೆ ಕೂಡ ಬೆಂದು ಹೋಗಿದೆ. ಒಂದು 5 ನಿಮಿಷ ಹಾಗೆ ನಾನು ಗ್ಯಾಸ್ ಆಫ್ ಮಾಡಿ ಪ್ಲೇಟ್ ಮುಚ್ಚಿ ಹಂಗೆ ಬಿಟ್ಟಿದ್ದೆ. ಹಬೆಯಲ್ಲಿ ಕೂಡ ಮುದ್ದೆ ಚೆನ್ನಾಗಿ ಬೆಂದಿರತ್ತೆ. ಒಂದು ಬಟ್ಲಲ್ಲಿ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಮುದ್ದೆನ ಕಟ್ಕೋಬೇಕು. ಕೈ ತುಂಬಾ ಬಿಸಿ ಸುಡ್ತಾ ಇರುತ್ತೆ. ಒಂದು ತಟ್ಟೆಗೂ ಒಂದು ಸ್ವಲ್ಪ ನೀರನ್ನ ಚುಂಬಿಸ್ಕೊಂಡ್ಬಿಟ್ಟು ಅದ್ರಲ್ಲಿ ಮುದ್ದೆ ಕಟ್ಕೊಂಡ್ರೆ ನಮಗೆ ಅದ್ರ ಮೇಲೆ ಅಂಟ್ಕೊಳ್ಳೋದಿಲ್ಲ, ನೀಟಾಗಿ ಬರುತ್ತೆ. ನಾನು ಚಿಕ್ಕ ಚಿಕ್ಕದಾಗಿರೋಂಥ ಮುದ್ದೆನ ಕಟ್ಟಿದ್ದೀನಿ. ಸೊ ಯಾರು ಎಷ್ಟು ಬೇಕಾದರೂ ತಿನ್ಬೋದು, ವೇಸ್ಟ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಸಣ್ಣ ಸಣ್ಣದಾಗಿ ಮುದ್ದೆನ ಈ ರೀತಿಯಾಗಿ ಕಟ್ಟಿದ್ದೀನಿ. ಬಿಸಿ ಬಿಸಿ ಇರುತ್ತೆ. ಜಾಸ್ತಿ ಜಾಸ್ತಿ ಮುದ್ದೆ ತಿನ್ನೋರಾಗಿದ್ದರೆ ಒಂದು ಸ್ವಲ್ಪ ಸ್ವಲ್ಪ ದಪ್ಪ ದಪ್ಪ ಮುದ್ದೆನ ಕಟ್ಕೊಂಡ್ರು ಕೂಡ ಆಗುತ್ತೆ. ನಮ್ಮ ಮನೇಲಿ ಎಲ್ಲರೂ ಒಂದು ಸ್ವಲ್ಪ ಸ್ವಲ್ಪನೇ ತಿನ್ನೋದು, ಹಾಗಾಗಿ ನಾನು ಚಿಕ್ಕ ಚಿಕ್ಕದಾಗಿ 5 ಮುದ್ದೆನ ಮಾಡಿದ್ದೀನಿ ಇವತ್ತು.
ಕೆಲವ್ರ ಮನೆಯಲ್ಲಂತೂ 3 ಟೈಮು ಮುದ್ದೆ ಮಾಡ್ತಾರೆ. ಮುದ್ದೆ ತಿಂದರೆ ತುಂಬಾ ಒಳ್ಳೆಯದು. ಒಂದು ಮುದ್ದೆ ತಿಂದರೆ ಸಾಕು, ಹೊಟ್ಟೆ ಫುಲ್ ಇರುತ್ತೆ. ನಾನಿವತ್ತು ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ, ತುಂಬಾ ಚೆನ್ನಾಗಾಗಿತ್ತು. ಮುದ್ದೆ ಮೇಲೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ರೈಸ್ ಮಾಡಿ ಅನ್ನ ಸ್ವಲ್ಪ ಜಾಸ್ತಿ ಹಾಕಿ ಎಲ್ಲರೂ ತಿಂತೀವಿ ಅಂತ ಹೇಳಿದರು. ರಾಗಿ ಹಸಿಟ್ಟು ಸ್ವಲ್ಪನೇ ಇತ್ತು, ಹಾಗಾಗಿ ಒಂದು ಸ್ವಲ್ಪ ಅನ್ನ ಜಾಸ್ತಿ ಹಾಕಿ ಮುದ್ದೆ 5 ಮುದ್ದೆ ಚಿಕ್ಕ ಚಿಕ್ಕದಾಗಿ ಕಟ್ಟಿ ಇವಾಗ ಎಲ್ಲರಿಗೂ ಊಟಕ್ಕೆ ಬಡಿಸ್ತಾ ಇದ್ದೀನಿ. ಅದ್ರ ಮೇಲೆ ಒಂದು ಸ್ವಲ್ಪ ತೋತಾಪುರಿ ಮಾವಿನ ಹಣ್ಣಿತ್ತು, ಲೈಟಾಗಿ ಹಣ್ಣಾಗಿತ್ತಲ್ಲ, ಅದು ಊಟದ ಜೊತೆ ನೆಂಚ್ಕೊಳ್ಳೋದಕ್ಕಂತೇಳಿ ಎಲ್ಲರಿಗೂ ಒಂದೊಂದು ಪೀಸ್ ಹಾಕಿ ಕೊಡ್ತಾ ಇದ್ದೀನಿ. ನೋಡಿ, ಮುದ್ದೆ ಈ ರೀತಿಯಾಗಿ ಆಗಿದೆ. 5 ಮುದ್ದೆ ಅಮ್ಮನಿಗೊಂದು ಹಾಕ್ಕೊಟ್ಟೆ, ಇಲ್ಲಿ 4 ಮುದ್ದೆ ಎಲ್ಲರಿಗೂ ಒಂದೊಂದು ಮುದ್ದೆ ಕರೆಕ್ಟಾಗಿ ಆಗುತ್ತೆ. ಇವತ್ತು ನಮ್ಮ ಮನೆ ಸಂಜೆ ಇವತ್ತು ನೈಟ್ ಊಟಕ್ಕೆಮುದ್ದೆ ಮತ್ತು ನುಗ್ಗೆಕಾಯಿ ಸಾಂಬಾರು ಮಾಡಿದ್ನಲ್ಲ, ಸೊ ನೋಡಿ ಈ ರೀತಿಯಾಗಿತ್ತು. ಎಲ್ಲರಿಗೂ ಊಟಕ್ಕೆ ಬಡಿಸ್ಕೊಟ್ಬಿಟ್ಟು ಇನ್ನೆಲ್ಲಿ ಇರೋ ಪಾತ್ರೆ ಎಲ್ಲನೂ ಸಿಂಕಲ್ಲಿ ಜಾಸ್ತಿ ಪಾತ್ರೆಗಳು ಇಡಬಾರ್ದು ಅಂಥೇಳಿ ಎಲ್ಲ ಕ್ಲೀನ್ ಮಾಡಿ ಗ್ಯಾಸ್ ಎಲ್ಲ ಒರೆಸ್ಬಿಟ್ಟು ಇನ್ನೇನು ಲಾಸ್ಟಲ್ಲಿ ಎಲ್ಲ ಕೆಲಸ ಮುಗಿಸಿ ಮಲ್ಕೊಳ್ಳೋದು. ಇನ್ನು ನಾಳೆ ನಾನು ಇನ್ನೊಂದು ರೆಸಿಪಿ ಮತ್ತು ಇನ್ನೊಂದು ಡೈಲಿ ವ್ಲಾಗ್ ಜೊತೆ ಸಿಗ್ತೀನಿ. ಮತ್ತು ನಮ್ಮನೆ ಸಂಜೆ ರೂಟೀನ್ಸ್ ಎಲ್ಲನೂ ನಾನು ಯಾವ ರೀತಿ ನಮ್ಮ ರೂಟೀನ್ ಇರುತ್ತೆ ಅದನ್ನೆಲ್ಲ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೀನಿ. ಈ ಬ್ಲಾಗ್ಸ್ ಎಲ್ಲ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗುತ್ತೆ ಇಲ್ಲ ಅಂತ ಹೇಳಿ ಕಮೆಂಟ್ ಮಾಡಿ. ಈ ರೂಟೀನ್ ಡೈಲಿ ಇದೇ ರೀತಿ ಇರುತ್ತೆ. ಸೊ ನಮ್ಮನೇಲಿ ಏನು ಅಡುಗೆ ಮಾಡ್ಕೊತೀನಿ ಅದೆಲ್ಲ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆಯಿತೋ ಇಲ್ಲೋ ಅಂತ ಹೇಳಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸಿ ನಾಳೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.